ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಸುವ ಪರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರಿಷ್ಕೃತ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಮೊದಲನೇದು ಪೊಲೀಸ್ ಇಲಾಖೆಯ ಪಿ ಎಸ್ ಐ ನಾಲ್ಕುನೂರ ಎರಡು ಹುದ್ದೆಗಳಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗುರುವಾರ ಬೆಳಗ್ಗೆ ಪತ್ರಿಕೆ ಒಂದು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ಮತ್ತು ಪತ್ರಿಕೆ ಎರಡು ಹನ್ನೆರಡು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ನಿಗದಿ ಮಾಡಿರ್ತಾರೆ. ನಂತರ ಕಂದಾಯ ಇಲಾಖೆಯ ಗ್ರಾಮಾಡಳಿತಾಧಿಕಾರಿ ಮತ್ತು ಜೆ ಟಿ ಟಿ ಸಿಯ ವಿವಿಧ ವೃಂದದ ಹುದ್ದೆಗಳಿಗೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ. ನಂತರ ಕಂದಾಯ ಇಲಾಖೆಯ ಗ್ರಾಮಾಡಳಿತಾಧಿಕಾರಿ ಮತ್ತು ಜೆ ಟಿ ಟಿ ಸಿಯ ವಿವಿಧ ಹುದ್ದೆಗಳಿಗೆ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶನಿವಾರ ಕಡ್ಡಾಯ ಕನ್ನಡ ಎರಡೂವರೆಯಿಂದ ಮತ್ತು ನಾಲ್ಕೂವರೆವರೆಗೆ. ವಯೋಮಿತಿ ಸಡಿಲಿಕೆ ಯಾರಿಗೆ ಹೊಸದಾಗಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ನೀಡಿದಾರಲ್ಲ ಅವರಿಗೆ ಈ ಪರೀಕ್ಷೆನ ನಡೆಸಲಾಗುತ್ತೆ. ನಂತರ ಕಂದಾಯ ಇಲಾಖೆಯ ಗ್ರಾಮಾಡಳಿತಾಧಿಕಾರಿ ಹುದ್ದೆಗಳಿಗೆ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಪತ್ರಿಕೆ ಒಂದು ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆ ಮತ್ತು ಪತ್ರಿಕೆ ಟು ಎರಡೂವರೆಯಿಂದ ಮಧ್ಯಾಹ್ನ ಸಾಯಂಕಾಲ ನಾಲ್ಕೂವರೆವರೆಗೂ ಇರುತ್ತೆ. ಆಮೇಲೆ ಕಾಲೇಜು ಶಿಕ್ಷಣ ಇಲಾಖೆಯ ಕೆಸೆಟ್ ಪರೀಕ್ಷೆಗಳನ್ನು ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಪತ್ರಿಕೆ ಒಂದು ಮತ್ತು ಎರಡು ಬೆಳಗ್ಗೆ ಹತ್ತು ಗಂಟೆಯಿಂದ ಮತ್ತು ಮಧ್ಯಾಹ್ನ ಒಂದು ಗಂಟೆವರೆಗೆ ನಿಗದಿ ಮಾಡಿರ್ತಾರೆ. ಅದೇ ರೀತಿ ರಾಯಚೂರು ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಪತ್ರಿಕೆ ಒಂದು ಮೂರು ಸಾಯಂಕಾಲ ಮೂರು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಗೆ, ಪತ್ರಿಕೆ ಎರಡು ಬೆಳಗ್ಗೆ ಇದೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ. ಈಗ ಸೂಚನೆ ಏನಂತಂದರೆ, ಈಗ ಗ್ರಾಮಾಡಳಿತಾಧಿಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು ಇಪ್ಪತ್ತೊಂಬತ್ತು ಒಂಬತ್ತರಂದು ನಡೆಯಲಿರುವ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗಿ ಅರ್ಹತಾ ಅಂಕ ಗಳಿಸಿದವರಿಗೆ ಮಾತ್ರ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಲು ಅವಕಾಶ ನೀಡಲಾಗುತ್ತೆ. ಅಂದರೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಯಾರು ನೀವು ಪಾಸ್ ಆಗ್ತೀರೋ ಅವರಿಗೆ ಮಾತ್ರ ಮುಂದಿನ ಪ ಪತ್ರಿಕೆಗಳಿಗೆ ಎಕ್ಸಾಮ್ಗಳಿಗೆ ನಿಮಗೆ ಅರ್ಹರಾಗ್ತೀರಾ ಅಂತ ಈ ಮೂಲಕ ತಿಳಿಸಿದ್ದಾರೆ. ಧನ್ಯವಾದ.